ಇವತ್ತು ಭಾಳ ಪ್ರಮುಖವಾದಂಥ ಕಾರ್ಯಕ್ರಮಗಳನ್ನು ನಾವು ಈ ಭಾಗದಲ್ಲಿ ಚಾಲನೆಯನ್ನು ನಾವು ಮಾಡಿದ್ದೀವಿ. ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ ಇಲಾಖೆ ವತಿಯಿಂದ ಇವತ್ತು ಬೆಳಿಗ್ಗೆಯಿಂದ ಹಲವಾರು ಕಾರ್ಯಕ್ರಮಗಳನ್ನು ನಾವು ನಮ್ಮ ಇಲಾಖೆಯಿಂದ ಹಾಕ್ಕೊಂಡಿದ್ದೀವಿ. ಮೊದಲನೇದಾಗಿ ತಮ್ಗೆ ಗೊತ್ತಿರೋ ಹಾಗೆ ಮಂಗಳೂರು ಟೆಕ್ನೋವ್ಯಾನ್ಸಾ ಅಂತ ನಾವೇನು ಮಾಡ್ತೀವಿ. ಈ ಭಾಗದಲ್ಲಿ ನವೋದ್ಯಮ ಬೆಳಿಬೇಕು, ಈ ಭಾಗದಲ್ಲಿ ಮಾಹಿತಿ ತಂತ್ರಜ್ಞಾನ ಹಾಗೂ ಜೈವಿಕ ತಂತ್ರಜ್ಞಾನ ಕಂಪನಿಗಳು ಅನ್ನು ಆಕರ್ಷಣೆ ಮಾಡಬೇಕು ಅಂದ್ಬಿಟ್ಟು 2 ದಿನದ ಶೃಂಗಸಭೆಯನ್ನು ನಾವು ಮಾಡ್ತೀವಿ ಪ್ರತಿ ವರ್ಷ. ಅದು ಒಂದು. ಮತ್ತು ವಿಶೇಷವಾಗಿ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಸುಮಾರು 8 ಕೋಟಿಯನ್ನು ಖರ್ಚು ಮಾಡಿ ನಿಟ್ಟೆ ಅವ್ರ ಜೊತೆ ನಾವು Centre of Excellence in aqua marine ಅಂದರೆ ಮರೀನ್ ಬಯೋಟೆಕ್ನಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇವತ್ತು ಅದರ ಲೋಕಾರ್ಪಣೆ ಇತ್ತು. ಈ ಭಾಗದಲ್ಲಿ ಮರೀನ್ ಬಯೋಟೆಕ್ ಟೆಕ್ನಾಲಜಿ ಇರ್ಬೋದು ಅಥವಾ ಆಕ್ವಾಕಲ್ಚರ್, ಆಕ್ವಾ ಫಿಶರೀಸ್ ಇರ್ಬೋದು, ಬೇರೆ ಬೇರೆ ತಂತ್ರಜ್ಞಾನ ಯಾವುದಿದೆ ಅದನ್ನು ನಾವು ಎನ್ಕರೇಜ್ ಮಾಡಬೇಕು, ಪ್ರೋತ್ಸಾಹ ನೀಡಬೇಕು ಅಂದ್ಬಿಟ್ಟು ನಾವು ಈ ಸೆಂಟರ್ ಆಫ್ ಎಕ್ಸಲೆನ್ಸನ್ನು ನಿಟ್ಟೆ ಅವ್ರ ಜೊತೆ ನಾವು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಅಲ್ಲಿ ಈಗಾಗಲೇ 7-8 ನವೋದ್ಯಮಗಳು ಕೂಡ ಇವತ್ತಿಂದ ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡುತ್ತೆ. This will be both as a research and incubation centre and it will also help startups for soft landing in Mangaluru for aquamarine. ಅದ್ರ ಜೊತೆಗೆ ಭಾಳ ಪ್ರಮುಖವಾದಂಥ ಘೋಷಣೆಯನ್ನು ನಿನ್ನೆ ನಾನು ಬೆಂಗಳೂರಿನಲ್ಲಿ ಮಾಡಿದ್ದೆ, ಮೊನ್ನೆ. ಅದು ಬೆಂಗಳೂರಿಗಿಂತ ಹೆಚ್ಚಾಗಿ ಬೆಂಗಳೂರು ಇಂದ ಹೊರಗಿರುವಂಥ ನಗರಗಳು, ಪಟ್ಟಣಗಳಿಗೆ ಇರುವಂಥ ಯೋಜನೆ. ನಮ್ಮ ಈ ವರ್ಷದ ಆಯವ್ಯಯದಲ್ಲಿ ಇವೆಲ್ಲ ಏನು ಬೇಡ, ನಾವು 1,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಲೋಕಲ್ ಎಕನಾಮಿ ಆಕ್ಸಿಲರೇಟರ್ ಪ್ರೋಗ್ರಾಮ್ ನಮ್ಮ ಇಲಾಖೆಯಿಂದ ಮಾಡ್ತೀವಿ ಅಂತ ನಾವು ಘೋಷಣೆ ಮಾಡಿದ್ವಿ. ಇದು ಯಾಕೆ ನಾವು ಸಂಕಲ್ಪ ಮಾಡ್ಕೊಂಡಿದ್ವಿ ಅಂದರೆ, ಎಲ್ಲನೂ ಕೂಡ ಕಂಪನಿಗಳಿರ್ಬೋದು, ಬಂಡವಾಳ ಇರ್ಬೋದು, ಬೆಂಗಳೂರಲ್ಲೇ ಬೆಂಗಳೂರು ಸೆಂಟ್ರಿಕ್ ಆಗಿಬಿಟ್ಟಿದೆ. ನಾವು ಬಂಡವಾಳವನ್ನು ಬೆಂಗಳೂರು ಹೊರಗೆ ತರಬೇಕು ಅಂದರೆ, ಆಕರ್ಷಣೆ ಮಾಡಬೇಕು ಅಂದರೆ ಅಲ್ಲಿ ಕೆಲವು ಇನ್ಫ್ರಾಸ್ಟ್ರಕ್ಚರ್ ಬೇಕಾಗುತ್ತೆ. ಮಾನವ ಸಂಪನ್ಮೂಲದ ಕೊರತೆ ಇಲ್ಲ. ಮಾನವ ಸಂಪನ್ಮೂಲದ ಸಾಮರ್ಥ್ಯ ಬಗ್ಗೆ ಯಾರಿಗೂ ಆಕ್ಷೇಪ ಇಲ್ಲ. ಕೆಲವು ಇನ್ಫ್ರಾಸ್ಟ್ರಕ್ಚರು ನಮ್ಮ ಸರ್ಕಾರದಿಂದ ನಾವು ಕೊಟ್ಟರೆ ಖಾಸಗಿ ಬಂಡವಾಳಗಳು ಮತ್ತು ಅಥವಾ ಸರ್ಕಾರ ಸಹಭಾಗಿತ್ವದಿಂದ ಅವ್ರು ಬರಲಿಕ್ಕೆ ತಯಾರಿರ್ತಾರೆ. ಯಾಕಂದರೆ ಈ ಕ್ಲಸ್ಟರ್ ಅಂತ ನಾವೇನು ಹೇಳ್ತೀವಿ, ಮಣಿಪಾಲು, ಉಡುಪಿ, ಮಂಗಳೂರು, it has immense potential for growth. ಇವತ್ತು ನಮ್ಮ ಸ್ಟೇಟ್ GDP 40% ಪಾಲು ಬೆಂಗಳೂರು ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. 40% of the GDP, state GDP is contributed by Bengaluru. Next closest ಬರೋದು ದಕ್ಷಿಣ ಕನ್ನಡ. ಎಷ್ಟು? 5.4%, 5.54%. ನೋಡಿ, ವ್ಯತ್ಯಾಸ ಎಷ್ಟಿದೆ ನೋಡಿ. ನೀವು 5.4% ಇದ್ದರೆ ನಮ್ಮ ಭಾಗದಲ್ಲಿ ಇನ್ನೂ ಕಮ್ಮಿ, 1.9% ಇದೆ. ಸೊ ನಮ್ಮ ಉದ್ದೇಶ ಏನಂದರೆ, ಇಲ್ಲಿ ದಕ್ಷಿಣ ಕನ್ನಡದ ಆರ್ಥಿಕ ವ್ಯವಸ್ಥೆಯನ್ನು ಯಾವ ರೀತಿ ನಾವು ನಮ್ಮ ಇಲಾಖೆ ವತಿಯಿಂದ ಉತ್ತೇಜನವನ್ನು ನೀಡ್ಬೋದು ಅಂತ ಲೋಕಲ್ ಎಕನಾಮಿ ಆಕ್ಸಿಲರೇಷನ್ ಪ್ರೋಗ್ರಾಮ್ 1000 ಕೋಟಿ ರೂಪಾಯಿಯನ್ನು ನಾವು ಖರ್ಚು ಮಾಡಿ ಕ್ಲಸ್ಟರ್ ಬೇಸ್ಡ್ ಅಪ್ರೋಚ್ ತೊಗೊತಾ ಇದ್ದೀವಿ. ಮೈಸೂರು, ರಾಮನಗರ, ಚಾಮರಾಜನಗರ ಒಂದು ಕ್ಲಸ್ಟರು, ಮಂಗಳೂರು, ಉಡುಪಿ ಒಂದು, ಮಣಿಪಾಲ್ ಒಂದು ಕ್ಲಸ್ಟರು, ಹುಬ್ಬಳ್ಳಿ, ಬೆಳಗಾವಿ, ಧಾರವಾಡ ಒಂದು ಕ್ಲಸ್ಟರು, ತುಮಕೂರು, ಶಿವಮೊಗ್ಗ ಒಂದು ಕ್ಲಸ್ಟರು, ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಕಲಬುರ್ಗಿ, ರಾಯಚೂರು ಒಂದು ಕ್ಲಸ್ಟರ್ ಆಗುತ್ತೆ. ಇದರಲ್ಲಿ ಈ ಲೀಪ್ ಪ್ರೋಗ್ರಾಮ್ನಲ್ಲಿ ನಾವು ಹಲವಾರು ವಿಷಯಗಳನ್ನು ಕನ್ವರ್ಜ್ ಮಾಡಿ ಅಲ್ಲಿ ಲೋಕಲಲ್ಲಿ ಏನು ಅವಶ್ಯಕತೆ ಇದೆ ಅದಕ್ಕೆ ನಾವು ಆದ್ಯತೆಯನ್ನು ನೀಡ್ತೀವಿ. ಈಗ ಉದಾಹರಣೆಗೆ ಕಲಬುರ್ಗಿನಲ್ಲಿ ನಾವು ಅಗ್ರಿಟೆಕ್ ಆಕ್ಸಿಲರೇಟರನ್ನು ಮಾಡ್ತಾಯಿದ್ದೀವಿ. ಯಾಕಂದರೆ ಅದು ತೊಗರಿ ಖನಿಜ. ಅಲ್ಲಿ ನಾವು FPO ಮಾಡಿ ಅಲ್ಲಿ ನಾವು ಅವರಿಗೆ ಬೇಕಾದಂಥ ಸವಲತ್ತುಗಳನ್ನು ಕೊಟ್ಟರೆ ರಿಸರ್ಚಿಗೆ ಮತ್ತು ಸೂಪರ್ ಫುಡ್ ಮಾಡಲಿಕ್ಕೆ ಅಲ್ಲಿ ಬೆಳೀತದೆ. ಅಲ್ಲಿ ನಾವು ತೋರ್ ಖನಿಜ ಮಾಡ್ಬೋದು, ಇಲ್ಲಿ ನಾವು ಮಾಡಲಿಕ್ಕಾಗೋದಿಲ್ಲ ಮಂಗಳೂರಿನಲ್ಲಿ. ಇಲ್ಲಿ ನಾವು ಮರೀನ್ ಬಯೋಟೆಕ್ ಮಾಡ್ಬೋದು, ಕಲಬುರ್ಗಿನಲ್ಲಿ ಮಾಡಲಿಕ್ಕಾಗೋದಿಲ್ಲ. ಇಲ್ಲಿ ನಾವು ನ್ಯಾನೋ GCC ಮಾಡ್ಬೋದು, ನಾನು ರಾಯಚೂರಿನಲ್ಲಿ ಮಾಡಲಿಕ್ಕಾಗೋದಿಲ್ಲ. ಸೊ ಲೋಕಲಲ್ಲಿ ಯಾವ ಆರ್ಥಿಕ ಮೆಕ್ಯಾನಿಸಮನ್ನು ನಾವು ಸ್ಟಿಮ್ಯುಲೇಟ್ ಮಾಡ್ಬೋದು, ನಾವು ಜಾರಿಗೆ ತರ್ಬೋದು, ಅದನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಮಂಗಳೂರಿನಲ್ಲಿ ನವೋದ್ಯಮಗಳಿಗೆ ಪ್ರೋತ್ಸಾಹ ಕೊಡೋದಂತ we are having overall one deep tech corpus of 300 crores. 100 ಕೋಟಿ ನಮ್ಮಿಂದ, 200 ಕೋಟಿ ಖಾಸಗಿಯಿಂದ ಬರ್ತಾ ಇದೆ. ಮತ್ತು ಇಲ್ಲಿ ಸೆಂಟರ್ಸ್ ಆಫ್ ಎಕ್ಸಿಲೆನ್ಸಸನ್ನು ಕ್ರಿಯೇಟ್ ಮಾಡಬೇಕು ಅಂತ ಇದೆ. ಈಗ ತಾನೇ ನಾವು ನಾನು ಹೇಳ್ದಂಗೆ ನಿಟ್ಟೆನಲ್ಲಿ Centre of Excellence for Marine Biotech ಮಾಡಿದ್ವಿ. ಇಲ್ಲಿ ಯೆನೆಪೋಯ ಯೂನಿವರ್ಸಿಟಿ ಜೊತೆ ಬಿಸ್ನೆಸ್ ಇನ್ಕ್ಯುಬೇಟರ್ಸ್ ಅಂತ 10 ಕೋಟಿ ರೂಪಾಯಿ ಅವರಿಗೆ ನಾವು ಖರ್ಚು ಮಾಡ್ತಾ ಇದ್ದೀವಿ. We are creating infrastructure for startups, ನವೋದ್ಯಮಗಳಿಗೆ. Artificial intelligence ಇರ್ಬೋದು, ಫೈನಾನ್ಸ್ ಟೆಕ್ ಇರ್ಬೋದು, ನಿಮ್ಮ ಸೈಬರ್ ಸೆಕ್ಯೂರಿಟಿ ಇರ್ಬೋದು, ಬಯೋ ಇಂಜಿನಿಯರಿಂಗ್ ಇರ್ಬೋದು, ಡಿಪೆಂಡಿಂಗ್ ಆನ್ the need ನಾವು ಈ ಆಕ್ಸಿಲರೇಟರ್ಸ್ನ, ಇನ್ಕ್ಯುಬೇಟರ್ಸನ್ನು ನಾವು ನಮ್ಮ ಸೆಂಟರ್ಸ್ ಆಫ್ ಎಕ್ಸಲೆನ್ಸನ್ನು ನಾವು ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನವೋದ್ಯಮಗಳಿಗೆ ಈಗ ಉಡುಪಿನಲ್ಲಿ ಇರ್ಬೋದು, ಮಣಿಪಾಲ್ನಲ್ಲಿರ್ಬೋದು, ಸಾಕಷ್ಟು ನವೋದ್ಯಮಗಳಿವೆ. ನಮಗೆ ಈ ಬಾರಿ 400 ನವೋದ್ಯಮಗಳ ಪೈಕಿ 81 ನವೋದ್ಯಮಗಳು ಈ ಭಾಗದಿಂದ ಬಂದಿದೆ. ಅದರಲ್ಲಿ ಸುಮಾರು 30 ನವೋದ್ಯಮಗಳು ಮಹಿಳೆಯರು ಅದಕ್ಕೆ CEO ಇದ್ದಾರೆ, ಅವ್ರ ಮುಂಚೂಣಿನಲ್ಲೇ ಇದ್ದಾರೆ. ಸೊ ಸ್ಟಾರ್ಟಪ್ಸಿಗೆ ಕೂಡ ನಾವು ಇಲ್ಲಿ ಎನ್ಕರೇಜ್ ಮಾಡಬೇಕು ಅಂದ್ಬಿಟ್ಟು we are setting up a startup foundry also here. ಇದಕ್ಕೆ ನಮಗೆ ಇಂಡಸ್ಟ್ರಿ ಲಿಂಕೇಜ್ ಇರ್ಬೋದು, ನಮ್ಮ ಇನ್ಸ್ಟಿಟ್ಯೂಷನ್ ಲಿಂಕೇಜ್ ಅಂದರೆ ನಮ್ಮ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್ ಲಿಂಕೇಜಸ್ ಇರ್ಬೋದು, ಅದನ್ನು ಕೂಡ ನಾವು ಕೊಡ್ತಾ ಇದ್ದೀವಿ ಅವರಿಗೆ. ಮತ್ತು ಇದಕ್ಕೋಸ್ಕರ 150 ಕೋಟಿ ರೂಪಾಯಿಯನ್ನು ನಾವು ಎಲಿವೇಟ್ ನೆಕ್ಸ್ಟು ಮತ್ತು ಎಲಿವೇಟ್ ಬಿಯಾಂಡ್ ಬ್ಯಾಂಗ್ಳೂರ್ ಫಂಡ್ ಅಂತ ನಾವು ಕ್ರಿಯೇಟ್ ಮಾಡಿದ್ದೀವಿ ಇವತ್ತು. ಸೊ ಬರೇ ಬೆಂಗಳೂರಿನ ನವೋದ್ಯಮಗಳಲ್ಲ, ನೀವು ಬೆಂಗಳೂರು ಹೊರವಲಯದಲ್ಲಿದ್ದರೂ ಕೂಡ ಮಂಗಳೂರಲ್ಲಿರ್ಬೋದು, ಮಣಿಪಾಲ್ ಇರ್ಬೋದು, ಉಡುಪಿ ಇರ್ಬೋದು, ಇಲ್ಲಿ ಕೂಡ ರಿಜಿಸ್ಟರ್ ಆದರೆ ಅಥವಾ ಇಲ್ಲಿ ಕೂಡ ಇಲ್ಲಿನ ನವೋದ್ಯಮಗಳನ್ನು ಕೂಡ ನಾವು ಪ್ರೋತ್ಸಾಹ ಮಾಡಬೇಕಂದ್ಬಿಟ್ಟು ಇದು ಸಪ್ರೇಟ್ ಆದಂಥ ಒಂದು ಫಂಡ್ ಇದೆ. ಮತ್ತು 110 ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿ 6 ಆಕ್ಸಿಲರೇಟರ್ಸನ್ನು ಈ ಎಲ್ಲ 6 ಕ್ಲಸ್ಟರ್ಸ್ಗಳಲ್ಲಿ ಪ್ರಾರಂಭ ಮಾಡಬೇಕು ಅಂತ. 60 ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು ಇವತ್ತು ಗ್ರೋತ್ ಲ್ಯಾಬ್ಸ್ ಅಂತ ನಾವು ಮಾಡ್ತಾ ಇದ್ದೀವಿ. ಗ್ರೋತ್ ಲ್ಯಾಬ್ಸ್ ಅಂದರೆ ಏನು? ಪ್ಲಗ್ ಆ್ಯಂಡ್ ಪ್ಲೇ ಫೆಸಿಲಿಟೀಸು ಮತ್ತು ಕೋ ವರ್ಕಿಂಗ್ ಫೆಸಿಲಿಟೀಸು. ಈಗ ತಾನೇ ಇಲ್ಲಿ ವರ್ಕ್ ವರ್ಕ್ ಅಂದ್ಬಿಟ್ಟು ನಾನು ಇನಾಗ್ರೇಷನ್ ಮಾಡಿ ಬಂದೆ. ಈಗ ಅಲ್ಲಿ ಕ್ಲೋಸ್ ಟು 2000 ಸೀಟಿಂಗ್ ಕೆಪಾಸಿಟಿ ಮಾಡಿದ್ದಾರೆ IT BTಗೆ, IT ಕಂಪನಿಗಳಿಗೆ 2000 ಸೀಟಿಂಗ್ ಅದಕ್ಕೆ. ಈಗಾಗಲೇ 250 ಜನ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಈಗ.
as we speak. So ಹೀಗೆ ನವೋದ್ಯಮಗಳಿಗೆ ಕಮ್ಮಿ ದರದಲ್ಲಿ ನಾವು ಇನ್ಫ್ರಾಸ್ಟ್ರಕ್ಚರ್ ಹೇಗೆ ಕೊಡಬೇಕು, ಪ್ಲಗ್ ಆ್ಯಂಡ್ ಪ್ಲೇ ಫೆಸಿಲಿಟೀಸ್ ಹೇಗೆ ಕೊಡ್ಬೋದು ಅಂದ್ಬಿಟ್ಟು ಕೂಡ ಗ್ರೋತ್ ಲ್ಯಾಬ್ಸನ್ನು ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇನೋವೇಷನ್ ಲ್ಯಾಬ್ಸ್ ಕೂಡ ನಾವು ಮಾಡ್ತಾ ಇದ್ದೀವಿ. ಇದು ಇನೋವೇಷನ್ ಲ್ಯಾಬ್ಸಿಗೆ ಗ್ರೋತ್ ಲ್ಯಾಬ್ಸಿಗೆ ವ್ಯತ್ಯಾಸ ಏನಂದರೆ, ಗ್ರೋತ್ ಲ್ಯಾಬ್ಸ್ನಲ್ಲಿ ಹೀಗೆ ಇನ್ಫ್ರಾಸ್ಟ್ರಕ್ಚರ್, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಇರುತ್ತೆ. ಆದರೆ ನಿಮ್ಮ ಇನೋವೇಷನ್ ಲ್ಯಾಬ್ಸ್ನಲ್ಲಿ ನಿಮಗೆ ಮಿಷಿನ್ಸ್ ಕೂಡ ಇರ್ತದೆ. ಯಾವುದು 3D printers machine ಇರ್ಬೋದು, ರೋಬೋಟಿಕ್ಸ್ ಕಿಟ್ಸ್ ಇರ್ಬೋದು, IoT devices ಇರ್ಬೋದು. ಹೀಗೆ whatever is necessary, those equipment also will be there. ಮತ್ತು ಇವೆಂಟ್ಸು, ಹ್ಯಾಕಥಾನ್ಸು, ಡಿಜಿಟಲ್ ಕ್ಲಿನಿಕ್ಸಿಗೆ ಕೂಡ ನಾವು ಇವತ್ತು ಸುಮಾರು 50ರಿಂದ 60 ಕೋಟಿ ರೂಪಾಯಿಯನ್ನು ನಾವು ಖರ್ಚು ಮಾಡ್ತಾ ಇದ್ದೀವಿ. ಇವೆಂಟ್ಸ್ ಅಂದರೆ ಇಲ್ಲಿನ ನವೋದ್ಯಮಗಳಿಗಿರ್ಬೋದು, ಇಲ್ಲಿನ ಸಣ್ಣ ಪುಟ್ಟ IT ಕಂಪನಿಗಳಿಗೆ ವಿಶ್ವ ಮಟ್ಟದಲ್ಲಿ ನಾವು ಮಾರ್ಕೆಟ್ ಆಕ್ಸೆಸ್ ಕೊಡೋದು. ಈಗ ನನ್ನ ಹತ್ರ ಯಾವುದೋ ಒಂದು ಸೊಲ್ಯೂಷನ್ ಇದೆ ಅಥವಾ ಯಾವುದೋ ಒಂದು ಪ್ರಾಡಕ್ಟ್ ಇದೆ, ಅದನ್ನು ನಾನು ಅಮೇರಿಕಾನಲ್ಲಿರ್ಬೋದು, ಯುರೋಪ್ನಲ್ಲಿರ್ಬೋದು, ಅದಕ್ಕೆ ಮಾರುಕಟ್ಟೆ ಇದ್ದರೆ ಅವರಿಗೆ ಆ ಮಾರ್ಕೆಟ್ ಆಕ್ಸೆಸ್ ಪ್ರೋಗ್ರಾಮ್ಸು, ಆ ಇವೆಂಟಲ್ಲಿ ಹೋಗಿ ಬರೋ ಖರ್ಚಿರ್ಬೋದು, ಅಥವಾ ಅಲ್ಲಿ ಒಂದು ಸ್ಟಾಲ್ ಹಾಕೋಕ್ಕೆ ಖರ್ಚಿರ್ಬೋದು, ಅಥವಾ ಇನ್ರೋಡ್ಸ್ ಮಾಡಲಿಕ್ಕೆ ಅವ್ರಿಗೆ ಏನೇನು ಬೇಕಾಗ್ತದೆ ಅದನ್ನು ಕೂಡ ನಾವು ಅವ್ರ ಥ್ರೂ ಮಾಡ್ತೀವಿ. ಮತ್ತು ಹೇಳ್ದಂಗೆ ಡಿಜಿಟಲ್ ಕ್ಲಿನಿಕ್ಸ್ ಅಂದರೆ ಏನು ಅಂದರೆ, ಈಗ ಒಂದು ನವೋದ್ಯಮ ಪ್ರಾರಂಭ, ಒಂದು ಕಂಪನಿ ಸ್ಟಾರ್ಟ್ ಒಂದು ಪ್ರಾರಂಭ ಮಾಡಬೇಕಂದ್ರೆ ಅದಕ್ಕೆ ಅವರಿಗೆ ಸಾಕಷ್ಟು ಲೀಗಲ್ ಹೆಲ್ಪ್ ಬೇಕಾಗ್ತದೆ, ಫೈನಾನ್ಷಿಯಲ್ ಏನು ಅಸಿಸ್ಟೆನ್ಸ್ ಬೇಕಾಗ್ತದೆ, ಇಂಟರ್ಲೆಕ್ಚುವಲ್ ಪ್ರಾಪರ್ಟಿ ರೈಟ್ಸಿಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ಲೀಗಲ್ ಆ್ಯಂಡ್ ಫೈನಾನ್ಷಿಯಲ್ ಅಡ್ವೊಕೇಸಿಗಳಿರ್ಬೋದು, ಅದೆಲ್ಲ ಬೇಕಾಗ್ತದೆ. ಈಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ರೂಲೇ ಬೇರೆ ಇರ್ತದೆ, ಮಹಾರಾಷ್ಟ್ರದೇ ಬೇರೆ ಇರ್ತದೆ, ಗೌರ್ಮೆಂಟ್ ಆಫ್ ಇಂಡಿಯಾದೇ ಬೇರೆ ಇರ್ತದೆ, ಅಥವಾ ಹೊರ ದೇಶಕ್ಕೆ ಅವರು ಅವರ ಸರ್ವಿಸ್ ಇರ್ಬೋದು, ಪ್ರಾಡಕ್ಟ್ ಇರ್ಬೋದು ತೊಗೊಂಡು ಹೋಗ್ಬೇಕಂದ್ರೆ ಅಲ್ಲಿ ಬೇರೆ ಇರುತ್ತೆ. ಸೊ ಅವರಿಗೆ complete legal compliance, financial compliance ಹೇಗೆ ಮಾಡೋದು ಅಂತ ಬಿಟ್ಟು ಕೂಡ ಇಂಥವೆಲ್ಲ ಡಿಜಿಟಲ್ ಕ್ಲಿನಿಕ್ಸ್ ಮುಖಾಂತರ ಬೇಸಿಕ್ಲಿ ಅಡ್ವೈಸರಿ ನಿಟ್ಟಿನಲ್ಲಿ ಕೂಡ ನಾವು ಮಾಡ್ತೀವಿ. ಮತ್ತು ಹ್ಯಾಕಥಾನ್ಸ್ ಕೂಡ ನಾವು ಈಗ ನಮ್ಮ ಈ ಭಾಗದಲ್ಲಿ ಕೂಡ ಹೆಚ್ಚಾಗಿ ನಾವು ಮಾಡ್ತೀವಿ. ಹ್ಯಾಕಥಾನ್ಸ್ ಯಾಕೆ ಇಂಪಾರ್ಟೆಂಟ್ ಅಂದರೆ, ನಾವು ಕರ್ನಾಟಕ ನಮ್ಮ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ನಾವು ಏನಾದರೂ ಮಾಡಬೇಕಾದಾಗ ನಾವು ರಾಜ್ಯದ ಸಮಸ್ಯೆಗಳಿಗೆ ನಾವು ಪ್ರಾಬ್ಲಮ್ ಸ್ಟೇಟ್ಮೆಂಟನ್ನು ಹೇಳ್ತೀವಿ. ಈಗ ಉದಾಹರಣೆ, ಯಾರ ಬೆಂಗಳೂರಿನ ಟ್ರಾಫಿಕ್ ದಟ್ಟಣೆ ಬಗ್ಗೆ ನಾವು ಮಾತಾಡ್ತೀವಿ. ಅದಕ್ಕೆ ಮತ್ತು ನಮ್ಮ ಮಂಗಳೂರದವ್ರಿಗೆ ಏನು ಸಂಬಂಧ? ಹೌದು, ಸೊಲ್ಯೂಷನ್ ಚೆನ್ನಾಗಿದ್ದರೆ ಮಂಗಳೂರು ಸಿಟಿ ಬೆಳೀತಾ ಇದೆ, ಅಲ್ಲಿ ಇಲ್ಲೂ ಅಡಾಪ್ಟ್ ಮಾಡ್ಬೋದು. ಆದರೆ ಮಂಗಳೂರಿಗೆ, ಉಡುಪಿಗೆ, ಮಣಿಪಾಲಿಗೆ ಅವ್ರದ್ದಾದಂಥ ಒಂದು ಸಮಸ್ಯೆ ಇರ್ಬೋದು, ಪರಿಸರದ ಸಮಸ್ಯೆ ಇರ್ಬೋದು, ಅಥವಾ ಬೇರೆ ರೀತಿಯಾದಂಥ ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು. ಇಲ್ಲಿ ಸ್ಥಳೀಯ ಮಟ್ಟದಲ್ಲಿ ಆ ಸಮಸ್ಯೆಯ ನಿವಾರಣೆಗೆ ಏನು ಮಾಡಬೇಕು ನವೋದ್ಯಮಗಳಿಂದ ಅಂದ್ಬಿಟ್ಟು ಆ ಗ್ರ್ಯಾಂಡ್ ಚಾಲೆಂಜನ್ನು ಕೂಡ ನಾವು ಮಾಡ್ತೀವಿ. ಈಗ ಮೊನ್ನೆ ಒಂದು ನಾವು ಗ್ರಾಮೀಣ ಮಟ್ಟದಲ್ಲಿ ಮಾಡಿದ್ದೇನಪ್ಪ ಅಂದರೆ ಕುಡಿಯೋ ನೀರಿನ ಬಗ್ಗೆ. ಕಲುಷಿತ ನೀರು ಭಾಳ ಕಲುಷಿತ ಆಗ್ತದೆ, ಬ್ಯಾಕ್ಟೀರಿಯಲ್ಲು ಮತ್ತು ಕೆಮಿಕಲ್ ಕಂಟ್ಯಾಮಿನೇಷನ್ ಆಗ್ತದೆ ಅಂದ್ಬಿಟ್ಟು ನಾವೊಂದು ಗ್ರ್ಯಾಂಡ್ ಚಾಲೆಂಜನ್ನು ನಾವು ನವೋದ್ಯಮಕ್ಕೆ ಕೊಟ್ವಿ. ಅವರು ರಾಷ್ಟ್ರಾದ್ಯಂತ, ರಾಜ್ಯಾದ್ಯಂತ ನಮ್ಮ ನವೋದ್ಯಮಗಳ ಬಗ್ಗೆ ಬಂದು ಒಂದು ಸುಮಾರು ಒಂದು 118 ನವೋದ್ಯಮಗಳು ಬಂದು ಅವರವರ ಒಂದು ಪ್ರೆಸೆಂಟೇಷನ್ ಕೊಟ್ಟರು. ಅದರಲ್ಲಿ ಒಂದು 15 ಜನರಿಗೆ ನಾವು ಅಪ್ ಟು 50 ಲ್ಯಾಕ್ಸ್ ಗ್ರ್ಯಾಂಟನ್ನು ನಾವು ಕೊಟ್ಟು, ಅವರ ಒಂದು ಅದರಲ್ಲಿ ಒಂದು 6 ಜನ ಪೈಲಟನ್ನು ನಾವು ನಮ್ಮ ರೂರಲ್ ವಾಟರ್ ಸಪ್ಲೈನಲ್ಲಿ ನಾವು ಅವರಿಗೆ ಪೈಲಟ್ ಬೇಸಿಸನ್ನು ನಾವು ಮಾಡ್ತಾಯಿದ್ವಿ. ಅದೇ ರೀತಿ ಇಲ್ಲಿ ಮಂಗಳೂರಿಗೆ specific problems, Udupi coastal region specific problems ಇರ್ಬೋದು, ಇಲ್ಲಿ ಮೀನುಗಾರರಿಗೆ ಆಗ್ತಾ ಇರುವಂಥ ಸಮಸ್ಯೆಗಳಿರ್ಬೋದು, ಅಥವಾ ಮರೀನ್ ಲೈಫು ಅಥವಾ ಆಕ್ವಾ ಲೈಫಿಗೆ ಆಗ್ತಾ ಇರುವಂಥ ಪ್ರಾಬ್ಲಮ್ಗಳಿರ್ಬೋದು, ಅಥವಾ ಇಲ್ಲಿ ಏನು ಪರಿಸರದ ಬಗ್ಗೆ ಪ್ರಾಬ್ಲಮ್ ಇರ್ಬೋದು, ಸಸ್ಟೈನಬಲ್ ಸೊಲ್ಯೂಷನ್ಸ್ ಇರ್ಬೋದು, ಹೀಗೆ whatever is the local problem, ಅದು ಪ್ರಾಬ್ಲಮನ್ನು ನಾವು ಕಂಪನಿಗಳಿಗೆ ಮುಂದೆ ಇಟ್ಟು ಅವರಿಗೆ ಸಾಲ್ವ್ ಮಾಡಲಿಕ್ಕೆ ಕೊಡ್ತೀವಿ. ಅಕಸ್ಮಾತ್ ಅದು ಸೊಲ್ಯೂಷನ್ ಸರಿಯಾಗಿ ಅನಿಸ್ತು ಅಂದರೆ ಸರ್ಕಾರನೇ ಅದಕ್ಕೆ ಪೈಲಟ್ ಬೇಸಿಸ್ ಮೇಲೆ ಕೂಡ ನಾವು ತಗೊಳ್ಳೋಕ್ಕೆ ತಯಾರಾಗಿರ್ತೇವೆ ನಾವು. ಸೊ ಅದು ಕೂಡ ನಾವು ಒಂದು ಸುಮಾರು ಇವೆಲ್ಲನೂ ಸೇರಿ ಒಂದು 65 ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು ಮಾಡ್ತಾಯಿದ್ವಿ. ಆ್ಯಂಡ್ ಅಫ್ಕೋರ್ಸ್ ರಿಸರ್ಚ್ camp ಇರ್ಬೋದು, ಪ್ರೋಟೋಟೈಪ್ ಲ್ಯಾಬ್ಸ್ ಇರ್ಬೋದು, ಮ್ಯಾನುಫ್ಯಾಕ್ಚರಿಂಗಿಗೆ ಕೂಡ ನಾವು ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ. So we want to create, if demand is there, ನಾವು ಫ್ಲ್ಯಾಟ್ ಫ್ಲೋರ್ ಫ್ಯಾಕ್ಟ್ರಿ ಮಾಡೋಕ್ಕೂ ತಯಾರಿದ್ದೇವೆ ಇಲ್ಲಿ. ಸೊ ನಾವು we are a service nation, ನಾವು ಪ್ರಾಡಕ್ಟ್ ನೇಷನ್ ಅಲ್ಲ. ಸೊ ಇಂಥದ್ದು ಒಂದು ನಾವು ಪ್ರಾಡಕ್ಟ್ ಮಾಡಬೇಕು, ಇಂಥದ್ದು ಒಂದು ಪ್ರಾಡಕ್ಟ್ ಮಾಡಬೇಕು ಅಂದರೆ ಇಲ್ಲಿ ಯಾವುದು ಉತ್ಪಾದನೆ ಆಗೋಲ್ಲ. ಇದಕ್ಕೆ ನಾವು ಉತ್ತೇಜನ ಮಾಡಬೇಕು ಅಂದರೆ ಅವರಿಗೆ ಬೇಕಾಗಿರುವಂಥ ಮಿಷಿನ್ಸ್ ಇರ್ಬೋದು, ಕಾಮನ್ ಇನ್ಸ್ಟ್ರುಮೆಂಟೇಷನ್ ಫೆಸಿಲಿಟೀಸ್ ಇರ್ಬೋದು, ನಾವು ಕ್ರಿಯೇಟ್ ಮಾಡಿ ಅವರಿಗೆ ಅಲ್ಲಿ ಪ್ಲಗ್ ಆ್ಯಂಡ್ ಪ್ಲೇ ಫೆಸಿಲಿಟೀಸ್, ನೀವು ಬರಬೇಕು, ನಿಮ್ಮ ಪ್ರಾಡಕ್ಟನ್ನು ತಯಾರು ಮಾಡಬೇಕು, ವೈಟ್ ಲೇಬ್ಲಿಂಗ್ ಮಾಡಬೇಕು, ಬ್ರ್ಯಾಂಡಿಂಗ್ ಮಾಡಬೇಕು, ಮಾರ್ಕೆಟಿಗೆ ಸಹಕಾರ ಏನು ಬೇಕಾಗಿದೆ ಅದೆಲ್ಲನೂ ನಾವು ಕೊಡ್ತೀವಿ. ಆಗ it depends entirely on the ecosystem. ಈಗ ಬೆಳಗಾಂ ಮತ್ತು ಹುಬ್ಳಿನಲ್ಲಿ ಆ ಎಕೋಸಿಸ್ಟಮ್ ಇದೆ. ಎಲೆಕ್ಟ್ರಿಕ್ ವೆಹಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಅಲ್ಲಿ ಆ್ಯಪಲ್ ಫೋನ್ ತಯಾರಾಗುವಂಥ ಕೆಲವು ಕಾಂಪೊನೆಂಟ್ಸನ್ನು ಮಾಡ್ತಾರೆ. ಸೊ ಅಲ್ಲಿ ನಾವು ಫ್ಲ್ಯಾಟ್ ಫ್ಲೋರ್ ಫ್ಯಾಕ್ಟ್ರಿ ನಾವು ಚಾಲನೆಯನ್ನು ನಾವು ಮಾಡಿದ್ದೇವೆ. ಅದು ಚೆನ್ನಾಗಿ ನಡೀತದೆ. ಅವ್ರ ಜನ ಬರ್ತಾರೆ, ಅವ್ರ ಪಾಡಿಗೆ ಅವರು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಅದಕ್ಕೆ ಏನು ಒಂದು ಮಿನಿಮಮ್ ಶುಲ್ಕ ಇರುತ್ತೆ ಅದಕ್ಕೆ ಕೊಡ್ತಾರೆ, ಮತ್ತು ಅದನ್ನು ಅವರು ಕಮರ್ಷಿಯಲೈಸ್ ಮಾಡ್ತಾರೆ. ಸೊ ಅಂಥ ಕಾರ್ಯಕ್ರಮಗಳು, ಅಂಥ ಒಂದು ಫ್ಲ್ಯಾಟ್ ಫ್ಲೋರ್ ಫ್ಯಾಕ್ಟ್ರೀಸ್ ಕೂಡ ನಾವು ಇಲ್ಲಿ ಮಾಡಲಿಕ್ಕೆ ತಯಾರಿದ್ದೇವೆ, depending on the need of the local people. So ಒಟ್ಟಾರೆ ನಾವು ಈ ಭಾಗದಲ್ಲಿ ಹೋದ ವರ್ಷ 3,500 ಕೋಟಿ ರೂಪಾಯಿ IT ಸರ್ವಿಸಸನ್ನು ನಾವು ಎಕ್ಸ್ಪೋರ್ಟ್ ಮಾಡಿದ್ದೀವಿ.
3,500 crores with respect to Mangaluru. ನಾವು ಇದನ್ನು ಡಬಲ್ ಮಾಡಬೇಕು ಅಂದರೆ ನಾವು ಏನೇನು ಮಾಡಬೇಕು ಅಂದ್ಬಿಟ್ಟು ಆಲೋಚನೆ ಮಾಡಬೇಕಾಗ್ತದೆ. ನಮ್ಮ ಮಾನವ ಸಂಪನ್ಮೂಲ ಇಲ್ಲೇ ಇರಬೇಕು, ಅವರಿಗೆ ಉದ್ಯೋಗ ಇಲ್ಲಿ ಸಿಗಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವ್ರದ್ದಾದಂಥ ಒಂದು ಛಾಪ್ ಮೂಡಿಸ್ಬೇಕು. ನಾನು ಹೇಳ್ದಂಗೆ ನಮ್ಮ ಮಾನವ ಸಂಪನ್ಮೂಲದ ಬಗ್ಗೆ ಸಾಕಷ್ಟು ಎಲ್ಲ ದೇಶಗಳಲ್ಲೂ ಕೂಡ the best ಅಂತ ಹೇಳ್ತಾರೆ ಅವರು. Because we are extremely agile. Reskilling, upskilling ಮತ್ತು ಹೊಸ ಸ್ಕಿಲ್ಲು, ಹೊಸ ಟ್ಯಾಲೆಂಟನ್ನು ನಾವು ಅಬ್ಸಾರ್ಬ್ ಮಾಡೋದು ಕೊಡೋದ್ರಲ್ಲಿ ಭಾಳ ನಿಪುಣರಿದ್ದೇವೆ ನಾವು, ನಮ್ಮ ಮಾನವ ಸಂಪನ್ಮೂಲ. ಸೊ ಇದನ್ನು ಇಲ್ಲೇ ಲೋಕಲ್ ಆಗಿ ನಾವು ಅವರಿಗೆ ಇಡಿಸಿ ಇಲ್ಲೇ ಉದ್ಯೋಗ ಕೊಡಿಸುವಂಥ ಕೆಲಸಗಳನ್ನು ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. ಏನು ನನಗೆ ಪದ ಇಷ್ಟ ಇಲ್ಲ, ಆದರೂ ಕೂಡ ಇದು ಎಲ್ಲರೂ ಯೂಸ್ ಮಾಡ್ತಾರೆ. ಹೆಂಗೆ ಬೆಂಗಳೂರಿಗೆ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಹೇಳ್ತಾರೆ. Actually we are better than that. In the near future we are going to beat that also. ಅದಕ್ಕೆ ಈಗ ಇಲ್ಲಿ ನೀವು ಸಿಲಿಕಾನ್ ಬೀಚ್ ಅಂತ ಹೇಳೋಕ್ಕೆ ಪ್ರಾರಂಭ ಮಾಡಿದ್ದೀರಾ. Although I have my reservations for it. ನಮ್ಮದಾದಂಥ ಒಂದು ಐಡೆಂಟಿಟಿ ಇದೆ. ಮಂಗಳೂರಿಗಿರ್ಬೋದು, ಉಡುಪಿಗಿರ್ಬೋದು, ಬೆಂಗಳೂರು ಇರ್ಬೋದು, ಬೆಳಗಾವಿ. ನಾವು ಬೇರೆಯವ್ರ ಹತ್ರ ಇನ್ನು ಏನು ಅವ್ರು ಮಾಡಿದ್ದನ್ನು ನಾವೇ ಏಪ್ ಮಾಡಬೇಕು ಅಂತ, ಕಾಪಿ ಮಾಡಬೇಕು ಅಂತ ಇಲ್ಲ. But anyway, since it is very popular and ಎಲ್ಲರೂ ಕೂಡ ಇವತ್ತು ಸಿಲಿಕಾನ್ ಬೀಚ್ ಆಗಬೇಕು ಅಂತ ಇದ್ದಾರೆ, ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈಗಾಗಲೇ 1,000 ಕೋಟಿ ರೂಪಾಯಿನಲ್ಲಿ 250 ಕೋಟಿ ರೂಪಾಯಿ ಈ ಕ್ಲಸ್ಟರ್ಸಿಗೆ ಬಿಡುಗಡೆ ಆಗಿದೆ, ಎಲ್ಲ ಕ್ಲಸ್ಟರ್ಸ್ ಸೇರಿ. ಸೊ ಇವತ್ತು ನಾನು ಮಂಗಳೂರಿಗೆ ಬರುವಂಥ ಮೂಲ ಉದ್ದೇಶ, ಇಲ್ಲಿ ನಾನು ಹೇಳ್ದಂಗೆ ಮಂಗಳೂರು ಟೆಕ್ನೋವನ್ಸಾನಲ್ಲಿ ಕೆಲವು ಜನರಿಗೆ ಭೇಟಿಯಾಗೋದಿತ್ತು, ನಮ್ಮ ಸೆಂಟರ್ ಆಫ್ ಎಕ್ಸಿಲೆನ್ಸ್ ಉದ್ಘಾಟನೆ ಮಾಡೋದಿತ್ತು. ಮತ್ತು ನಾನು ಮನವಿ ಕೂಡ ಮಾಡ್ಕೊಂಡಿದ್ದೀನಿ, ಈ ಮುಂದಿನ ತಿಂಗಳಷ್ಟರಲ್ಲಿ ಎಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು, ಇಂಡಸ್ಟ್ರಿಯವರು ಸೇರಿ ಸಮಾಲೋಚನೆ ಮಾಡಿಬಿಟ್ಟು ಇಲ್ಲಿ ಏನು ಬೇಕಾಗಿದೆ ಅಂದ್ಬಿಟ್ಟು ನಮಗೆ ಒಂದು ಚೆಕ್ ಲಿಸ್ಟ್ ಕೊಟ್ಟರೆ ನಾವು ನಮ್ಮ ಏನೇನು ಮಾಡ್ಬೋದು ಅಂದ್ಬಿಟ್ಟು ಅವ್ರಿಗೆ ಕೂಡ ಅವರಿಗೆ ತಿಳಿಸ್ತೀವಿ ಮತ್ತು ನಾವು ಮಾಡ್ತೀವಿ. ಅಕಸ್ಮಾತ್ ನಮ್ಮ ಚೆಕ್ ಲಿಸ್ಟ್ನಲ್ಲಿ ಯಾವುದಾದ್ರೂ ಬಿಟ್ಟೋಗಿದ್ರೆ ಅದನ್ನು ಕೂಡ ಆ್ಯಡ್ ಮಾಡೋಕ್ಕೆ ಸಿದ್ಧರಾಗಿದ್ದೇವೆ. ಯಾಕಂದರೆ ನಾವು ಹೇಳ್ದಂಗೆ ನಾವು ಬೆಂಗಳೂರಲ್ಲಿ ಕೂತ್ಕೊಂಡು ಯೋಚನೆ ಮಾಡಿದ್ದು ಮಂಗಳೂರಿನಲ್ಲಿ ಆಗುತ್ತೆ ಅಂದರೆ ಆಗೋದಿಲ್ಲ. ಇಲ್ಲಿ ಲೋಕಲಲ್ಲಿ ಏನು ಬೇಕಾಗಿದೆ, ಇಲ್ಲಿ ನಮ್ಮ ಯುವಕರ ಏನು ಆಕಾಂಕ್ಷೆಗಳಿದೆ, ಅದನ್ನು ನಾವು ಈ ಕಾರ್ಯಕ್ರಮದ ಮುಖಾಂತರ ಈಡೇರಿಸಬೇಕು ಅಂತ ನಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ. ಅದರ ಮುಂದಿನ ವಾರ ಅಷ್ಟರಲ್ಲಿ ನಮ್ಮ ಇಲ್ಲಿ ಕಿಯೋನಿಕ್ಸ್ದು ಒಂದು ಲ್ಯಾಂಡ್ ಇದೆ, 3.5, 2.5-3 ಎಕರೆ ಇದೆ. ಅಲ್ಲಿ ನಾವು 3.5 ಲಕ್ಷ ಸ್ಕ್ವೇರ್ ಫೀಟ್ ಒಂದು ಹೊಸ ವಿನೂತನವಾದಂಥ IT ಪಾರ್ಕನ್ನು ಮಾಡಿ, ಅಲ್ಲಿ ಸುಮಾರು 3500 ಜನರಿಗೆ ಉದ್ಯೋಗ ಅವಕಾಶ ಕಲ್ಪಿಸ್ಕೊಡುವ ನಿಟ್ಟಿನಲ್ಲಿ ಕ್ಯಾಬಿನೆಟ್ ನೋಟ್ ಈ ಕ್ಯಾಬಿನೆಟಿಗಾನ ಬರ್ಬೋದು, ಅದ್ರ ಮುಂದಿನ ಕ್ಯಾಬಿನೆಟಿಗಾನ ಬರೋ ಸಾಧ್ಯತೆ ಇದೆ. ಅದು ಬಂದ್ರೇನು ಕೂಡ ನಾವು, ನಾನೇನು ಹೇಳಿದೆ, ನ್ಯಾನೋ ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್ಸನ್ನು ಪ್ರಾರಂಭ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಈಗ ದೊಡ್ಡ ದೊಡ್ಡ ಕಂಪನಿಗಳು ಹೆದರ್ತವೆ, ಮಂಗಳೂರಿಗೆ ಹೆಂಗೆ ಹೋಗೋದು, ಮೈಸೂರಿಗೆ ಹೆಂಗೆ ಹೋಗೋದು, ಅಲ್ಲಿ ನಮಗೆ ಸರಿಯಾದ ರೀತಿಯಾದಂಥ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರು, ಬೇರೆ ಇನ್ಫ್ರಾಸ್ಟ್ರಕ್ಚರ್ ಸಿಗುತ್ತೋ ಇಲ್ಲೋ ಅಂತ. ಸೊ ಅದಕ್ಕೆ we have created these concepts of nano GCC. ನೀವು ಬಂದು ಇಲ್ಲಿ 1000 ಜನ ಹಾಕೋಬೇಡಿ, you start with 50 ಜನರಿಂದ ಪ್ರಾರಂಭ ಮಾಡಿ, 100 ಜನರಿಂದ ಪ್ರಾರಂಭ ಮಾಡಿ, ನೋಡಿ ಹೇಗೆ ವಾತಾವರಣ ಇರುತ್ತೆ, ಆವಿಷ್ಕಾರದ ವಾತಾವರಣ ಹೇಗಿದೆ, ಮಾನವ ಸಂಪನ್ಮೂಲದ ವಾತಾವರಣ ಹೇಗಿದೆ, ಶಿಕ್ಷಣದ ವಾತಾವರಣ ಹೇಗಿದೆ ನೋಡ್ಕೊಂಡು ನೀವು ಗ್ರ್ಯಾಜುವಲಿ ಸ್ಕೇಲ್ ಅಪ್ ಮಾಡಲಿಕ್ಕೂ ಕೂಡ ಅವಕಾಶವನ್ನು ನಾವು ಇದ್ರ ಮುಖಾಂತರ ನಾವು ಕೊಡ್ಲಿಕ್ಕೆ ಇದು ಇದ್ದೇವೆ. ಮತ್ತು ನಾನು ಹೇಳ್ದಂಗೆ ಈಗಾಗಲೇ the business incubator ನಮ್ಮ NFOA university ಅವ್ರ ಜೊತೆ ನಾವು ಒಪ್ಪಂದ ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಮ ಆಕ್ವಾಮೆರಿನ್ ಸೆಂಟರ್ಸ್ ಆಫ್ ಎಕ್ಸಲೆನ್ಸ್ ಕೂಡ ಇವತ್ತು ಪ್ರಾರಂಭ ನಾವು ಮಾಡಿದ್ದೀವಿ. ಸೊ ಒಟ್ಟಾರೆ ನಮ್ಮ ಇಲಾಖೆಯಿಂದ, IT BT ಇಲಾಖೆಯಿಂದ ಈ ಕ್ಲಸ್ಟರ್ ಏನಿದೆ, ಮಣಿಪಾಲ್, ಉಡುಪಿ, ಮಂಗಳೂರು, ಇದಕ್ಕೆ ನಾವು ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಅವರಿಗೆ ಒಂದು ಹೊಸ ಒಂದು ಗುರುತನ್ನು ಕೊಡುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ನಾವು ನಡೆಸಿದ್ದೇವೆ. ಸೊ ಈ ಪ್ರಯತ್ನಕ್ಕೆ ತಮ್ಮದೆಲ್ಲ ಸಹಕಾರ ಕೂಡ ಇರಲಿ ಅಂತ ತಮ್ಮ ಹತ್ರ ಕೇಳ್ಕೊತಾ ಇದ್ದೇನೆ. ಧನ್ಯವಾದಗಳು. ಏನಾದರೂ ಇದ್ರ ಬಗ್ಗೆ ಪ್ರಶ್ನೆ ಇದ್ದರೆ.
ಸರ್, ಅದು IT ಬಗ್ಗೆ.